ನಮಸ್ಕಾರ ವೀಕ್ಷಕರೇ, Karnatakanews ಗೆ ಸ್ವಾಗತ. ನಾನು ಯಶಸ್ವಿನಿ. ಇವತ್ತು ಈ ವಿಶೇಷ ಸಂಚಿಕೆಯಲ್ಲಿ ನಾವು ಕೀಲಾರಕ್ಕೆ ಬಂದಿದ್ದೀವಿ. ಕೀಲಾರದಲ್ಲಿ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಹಿನ್ನೆಲೆ ಹಾಗೆ ಇಲ್ಲಿ ಒಂದು ಪೂಜೆ ನಡೀತಾ ಇದೆ, ಹಬ್ಬ ನಡೀತಾ ಇದೆ. ಇದು ವರ್ಷದಲ್ಲಿ ಅದ್ಭುತವಾಗಿ ನಡೀತಾರೆ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್, ಹಾಗೆ ಡೆಕೋರೇಷನ್ ಮಾತ್ರ ಕಣ್ಣು ತುಂಬ್ಕೋಬೋದು. ಕಂಟಿನ್ಯೂಸ್ ಆಗಿ 3-4 ಡೇಸ್ ನಡೆಯುತ್ತೆ ಈ ಹಬ್ಬ. ಈ ಹಬ್ಬದ ಬಗ್ಗೆ ಎಷ್ಟೆಲ್ಲ ಅಂತಂದರೆ, ಈ ಹಬ್ಬದ ಬಗ್ಗೆ ನಮ್ಮ ಸಾರ್ವಜನಿಕರಾಗಿರ್ಬೋದು, ಊರಿನ ಮುಖಂಡರಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತಾರೆ ಅದನ್ನೆಲ್ಲ ತಿಳಿಸ್ಕೊಡ್ತೀವಿ, ಬನ್ನಿ. ನಾವಿವತ್ತು ಕೀಲಾರದ ಸೋಮೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನದ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರಮ್ಮ.
ಸರ್, ನಿಮ್ಮ ಹೆಸರು?
ಶಿವರಾಜು ಅಂದ್ಬಿಟ್ಟು, ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWD, ಜೀರ್ಣೋದ್ಧಾರ ಸಮಿತಿ ಸಂಚಾಲಕನಾಗಿದ್ದೀನಿ.
ಸರ್, ಈ ದೇವಸ್ಥಾನದ ಬಗ್ಗೆ ಹಿನ್ನೆಲೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ. ಇದು ಸುಮಾರು 750 ವರ್ಷಗಳ ಹಿಂದಿನ ಕಟ್ಟಿದೆ ಅಂತ ಅಂದ್ಬಿಟ್ಟು ಕೆಲವು ಇದರಿಂದ ಗೊತ್ತಾಗ್ತಾ ಇದೆ, ಸಾಕ್ಷ್ಯಾಧಾರಗಳಿಂದ ಗೊತ್ತಾಗ್ತಾ ಇದೆ. ಚಾಲುಕ್ಯರ ರಾಜನಾದಂಥ ಎರಡನೇ ಸೋಮೇಶ್ವರ ಇದನ್ನು ಮಾಡಿದ್ದ ಅಂತಲೂ, ಅವ್ರು ಮಾಡಿರ್ಲಿಕ್ಕಿಲ್ಲ, ಅವ್ರ ಮಂಡಲಿಕರೋ ಸಾಮಂತರೋ ಮಾಡಿರಬಹುದು ಅಂತ ಅನ್ಕೊಂಡು ಇದ್ದೀವಿ. ಆ ಮುಂದೆ ಬಂದು ಕದಂಬರು ಮತ್ತೆ ಹೊಯ್ಸಳರು ಕೂಡ, ಈ ನಮ್ಮ ಆರ್ಕಿಟೆಕ್ಟ್ ನೋಡಿದಾಗ ಹೊಯ್ಸಳರು ಕೂಡ ಇದನ್ನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅನ್ನೋಂಥ ಇವನ್ನ ಸಾಕ್ಷ್ಯ ದೊರಕ್ತಾ ಇದೆ, ಸಾಕ್ಷ್ಯ ದೊರಕ್ತಾ ಇದೆ.
ಪಲ್ಲವರ ಕಾಲದ್ದು ಅದೇ.
ಅಲ್ಲ, ಇದು ಚಾಲುಕ್ಯರ ಕಾಲದ್ದು ಕಾಣ್ತಾ ಇದೆ.
ನೀವು ಮಾತಾಡೋದು.
ಸೊ ಈ ದೇವಸ್ಥಾನ ಸುಮಾರು 750 ವರ್ಷಗಳ ಹಿಂದೆ ಇದ್ದದ್ರಿಂದ ಅದು ಶಿಥಿಲವಾಗಿತ್ತು. ಈಗ ನಾವು ನೈಸರ್ಗಿಕ ಇದಕ್ಕೆ ಶಿಥಿಲವಾಗಿತ್ತು. ಅದರಿಂದ ಭಕ್ತಾದಿಗಳು, ಊರ ಪ್ರಮುಖರು, ಅಕ್ಕಪಕ್ಕದ ಊರಿನವರು ಎಲ್ಲರೂ, ನಮ್ಮ ಸೋಮೇಶ್ವರ ಟ್ರಸ್ಟು, ಸೋಮೇಶ್ವರ ಜೀರ್ಣೋದ್ಧಾರ ಸಮಿತಿ ಇವೆಲ್ಲ ಸೇರಿ ಇದನ್ನ ಮತ್ತೆ ನವೀಕರಣ ಮಾಡಬೇಕು ಅಂತ ಹೊರಟು. ಆ ರೀತಿ ನವೀಕರಣ ಮಾಡಿ, ಆಗ ನವೀಕರಣ ಮಾಡುವಾಗ ಮೊದಲೇನಿತ್ತು, ಗರ್ಭಗುಡಿ, ಇದು ನವರಂಗ, ಮುಖಮಂಟಪ ಮಾತ್ರ ಇತ್ತು ದೇವಸ್ಥಾನದಲ್ಲಿ. ಈಗ ಗರ್ಭಗುಡಿ, ಸುಖನಾಸಿನಿ ಮತ್ತೆ ಮುಖಮಂಟಪ, ಮುಂದೆ ಬರ್ತಕ್ಕಂಥ ವಾಸ್ತು ಪ್ರಕಾರ ಇರಬೇಕಾದಂಥ ಧ್ವಜಸ್ತಂಭ, ದೀಪಸ್ತಂಭ, ಬಲಿಪೀಠ, ನಂದಿ ವಿಗ್ರಹ, ನಂದಿ ಮಂಟಪ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದು. ಇದಕ್ಕೆ ಜೊತೆಯಲ್ಲೇ ನವಗ್ರಹ ದೇವಸ್ಥಾನ ಸೇರಿತ್ತು. ಅದನ್ನು ನಮ್ಮ ವಾಸ್ತು ಪ್ರಕಾರ ಅದನ್ನು ಸೆಪ್ರೇಟ್ ಮಾಡಬೇಕು ಅಂದರೆ ನವಗ್ರಹ ಕೂಡ ದೇವಸ್ಥಾನ ಮಾಡಿದ್ದೀವಿ, ನಾಗರಕಲ್ಲನ್ನು ಮಾಡಿದ್ದೀವಿ. ಸೊ ಈ ರೀತಿಯಾಗಿ ಸುಮಾರು ಒಂದು 2.5 ಕೋಟಿ, 3 ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇದಕ್ಕೆ ಖಂಡಿತವಾಗಿ ನಮ್ಮ ಊರಿನ ಭಕ್ತಾದಿಗಳು ಮತ್ತು ಪರ ಊರಿನ ಭಕ್ತಾದಿಗಳು, ಹೊರಗಡೆ ದೇಶದಲ್ಲಿರ್ತಕ್ಕಂಥವ್ರು, ನಮ್ಮ ದೇವರ ಕುಲಸ್ಥರು ಎಲ್ಲ ಸೇರಿದವು. ಜೊತೆಗೆ ಸೇರಿದಾಗ ನಮ್ಗೆ ಸಾಗುಡಿಸಿದವರು ಅಂತಂದರೆ ಧರ್ಮಸ್ಥಳದ ಧರ್ಮೋತ್ಥಾನ ಟ್ರಸ್ಟು ಅವರು ಮತ್ತು ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ಪ್ರಾಚೀನ ಪರಂಪರೆಯ ಇಲಾಖೆಯವರು ನಮ್ಮ ಜೊತೆಗೂಡಿ ಈ ಒಂದು ದೇವಸ್ಥಾನ ನಿರ್ಮಿಸಿ ಇವತ್ತು ಅದನ್ನು ಲೋಕಾರ್ಪಣೆ ಆಗ್ತಾ ಇದೆ. ಇದಕ್ಕಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ಧಾರ್ಮಿಕ ದತ್ತಿ ಇಲಾಖೆಯ ಕಮಿಷನರ್ ಆದಂಥ ದೇವರಾಜುರವರು, ಸೊ DC ಅವರು ಎಲ್ಲರೂ ಬರ್ತಾ ಇದ್ದಾರೆ. ಜೊತೆಗೆ ನಿಶ್ಚಲಾನಂದ ಸ್ವಾಮಿಯವರು ಈ ಒಂದು ಕಾರ್ಯಕ್ರಮವನ್ನು ಸಾನ್ನಿಧ್ಯ ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಶಾಂತವೀರ ನಮ್ಮ ಮಾದೇಶ್ವರ ಮಠದ ಶಾಂತವೀರ ಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ ಇಲ್ಲಿಗೆ ಆಗಮಿಸಿ ಈ ಒಂದು ಇದು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋದು. ಇದು 3 ದಿವಸದ ಕಾರ್ಯಕ್ರಮ, 16ರಿಂದ 19ರವರೆಗೆ. 16 ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮ, 17 ನಾಳೆಯಿಂದ ಹೋಮ ಹವನಾದಿಗಳು ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ 19ನೇ ತಾರೀಕು ಪೂರ್ಣ ಕುಂಭಾಭಿಷೇಕ ಆಗಿ ದೇವಸ್ಥಾನ ಲೋಕಾರ್ಪಣೆ ಆಗುತ್ತೆ.
ಸೋಮೇಶ್ವರ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಸರ್, ಈ ದೇವಸ್ಥಾನದ ಬಗ್ಗೆ ಇಷ್ಟೊಂದೆಲ್ಲ ಹೇಳ್ತಾರೆ, ತುಂಬ ಹಳೇದು ದೇವಸ್ಥಾನ, ಇಷ್ಟೆಲ್ಲ ಈಗ ರೆನೋವೇಷನ್ ನಡೀತಿದೆ, ಇಷ್ಟೆಲ್ಲ ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈ ದೇವಸ್ಥಾನ ಸುಮಾರು 740 ವರ್ಷದ ಹಿಂದೆ ಕಟ್ಟಿರೋದು. ಎರಡನೇ ಸೋಮೇಶ್ವರನ ರಾಜನ ಆಳ್ವಿಕೆ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿರೋದು. ಇದನ್ನೇ ಕಟ್ತಾಗಲ್ಲ, ನಂತರ ವೀರಭದ್ರ ಸ್ವಾಮಿ ಮತ್ತು ಈ ಜಡೆಯಿಂದ ಈಶ್ವರನ ಜಡೆಯಿಂದ ಹುಟ್ಟಿದವನು ವೀರಭದ್ರ. ಆ ವೀರಭದ್ರ ದೇವಸ್ಥಾನದ್ದು ಈಗ ಮೊನ್ನೆ ಮೊನ್ನೆ ಕೊಂಡೋತ್ಸವ ನಡೀತು, ನೀವೆಲ್ಲ ನೋಡಿದ್ದೀರಿ. ಇದು ಮೂಲ ಈಶ್ವರ, ಆಮೇಲೆ ಈಶ್ವರ ಎರಡೂ ಅಲ್ಲಿ ಹಾಲಕೆರೆ ವೀರಭದ್ರ ಸ್ವಾಮಿಯಲ್ಲಿ ಈಶ್ವರ ಮತ್ತು ವೀರಭದ್ರ ಎರಡೂ ಇದೆ. ಎರಡೂ ಇದೆ ಅಂತಂದರೆ ಅಲ್ಲಿ ದಕ್ಷಿಣ ಮುಖಕ್ಕೆ ಮುಖ ಮಾಡಿರೋದ್ರಿಂದ ಅದು ದಕ್ಷಿಣೇಶ್ವರಕ್ಕೆ ಬರ್ತದೆ. ಹಾಲಕೆರೆ ವೀರಭದ್ರ ಸ್ವಾಮಿ ಪೂರ್ವ ಮುಖ ಇದೆ, ಆ ಈಶ್ವರ ದಕ್ಷಿಣ ಮುಖ, ದಕ್ಷಿಣದಿಂದ ಎಂಟ್ರೆನ್ಸು, ದಕ್ಷಿಣದಿಂದ ಬಾಗಿಲು ಒಳಗಡೆ ಹೋಗೋದು. ಈ ಸೋಮೇಶ್ವರಂದು ಪೂರ್ವಕ್ಕೆ ಬಾಗಿಲು ಇದ್ರೂ ಎಂಟ್ರೆನ್ಸು ದಕ್ಷಿಣದಿಂದ ಕೊಟ್ಟಿದ್ದಾರೆ. ಇದು ಪುರಾತನ ದೇವಸ್ಥಾನ ಇರೋದ್ರಿಂದ ಇದು ಸ್ವಲ್ಪ ಶಿಥಿಲ ಸ್ಥಿತಿ ಬಂದಿತ್ತು. ಈಗ ನಾವು ಊರಿನವರೆಲ್ಲ ಗ್ರಾಮಸ್ಥರು ಮತ್ತು ಧರ್ಮಸ್ಥಳದವರ ವೀರೇಂದ್ರ ಹೆಗ್ಗಡೆಯವರ ಸಹಯೋಗದಿಂದ ಈ ಒಂದು ವರ್ಷದ 2 ತಿಂಗಳಿನಲ್ಲೇ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೀವಿ. ಈ ದೇವಸ್ಥಾನ ಪುರಾತನ ಕಾಲದ ಅನ್ನೋದಕ್ಕೆ ಶಾಸನ ಇದೆ. ಮತ್ತು ಇದು ರಾಜರ ಕಾಲದಲ್ಲಿ ಪಾಳ್ಯಗಾರಿಕೆ ಇತ್ತು. ಹಾಲಕೆರೆ, keelara, ಚಾಮಲಾಪುರ, ಬಾಣಸೋಡಿ ಗ್ರಾಮದ ಪಾಳ್ಯಗಾರರಿದ್ದು, ಆ ಪಾಳ್ಯಗಾರದೆಲ್ಲ ಶಾಸನ ಕಲ್ಲುಗಳು ಈಗಲೂ ಶಾಶ್ವತವಾಗಿದೆ.
ಈ ದೇವಸ್ಥಾನದಲ್ಲಿ ಮೂಲ ವಿಗ್ರಹ ಏನಿದೆ ಪೂರ್ವದಿಂದ ಸಂಪ್ರದಾಯಬದ್ಧವಾಗಿ ನಡೆಸ್ಕೊಂಡು ಅರ್ಚಕರು ನಮ್ಮ ಸೋಮಲಿಂಗಯ್ಯನವರು, ಅವ್ರ ಮಗ ಕುಮಾರಸ್ವಾಮಿಯವರು, ಅವರ ತಾತ ಮುತ್ತಾತನ ಕಾಲದಿಂದ ಅರ್ಚಕರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಂಶ ಪಾರಂಪರ್ಯ ಅದು. ಈ ದೇವರಿಗೆ ಇಡೀ ನಮ್ಮ ಸುತ್ತಮುತ್ತ 40-45 ಊರಿನವರು ದೇವರು ಒಕ್ಕಲಿದ್ದಾರೆ, ಕುಲಸ್ಥರು ಇದ್ದಾರೆ. ಅವರೆಲ್ಲರೂ ಈಗ ಭಾಗವಹಿಸ್ತಾ ಇದ್ದಾರೆ. ಈ ದೇವರು ಇವತ್ತು ಪ್ರತಿಷ್ಠಾಪನೆ ಇರೋದ್ರಿಂದ ಊರಿನ ಜನ ಪ್ರತಿ ಮನೆಯಿಂದ ಒಂದು ಕುಂಭ, ಕುಂಭ ಅಂದರೆ ಬಿಂದಿಗೆಯಲ್ಲಿ ಹೊಳೆಯಿಂದ ನೀರನ್ನು ತಂದು ದೇವ್ರನ್ನ ವಿಗ್ರಹ ತಂದಿದ್ದೀವಲ್ಲ, ಹೊಸ ವಿಗ್ರಹ ಸ್ಥಾಪನೆ ಮಾಡೋಕ್ಕೆ ಅದ್ರ ಮೇಲೆ ಪ್ರೋಕ್ಷಣೆ ಮಾಡಿ ಅದನ್ನು 19ನೇ ತಾರೀಕು ನಾವು 11 ಗಂಟೆಗೆ ಸರಿಯಾಗಿ ಅದು ಪ್ರತಿಷ್ಠಾಪನೆ ಮಾಡ್ತೀವಿ. ಅವತ್ತು ಚುಂಚನಗಿರಿ ಸ್ವಾಮಿಗಳು, ಸುತ್ತೂರು ಸ್ವಾಮಿಗಳು ಎಲ್ಲ ಬರ್ತಾಯಿದ್ದಾರೆ. ಇವತ್ತು ವೀರೇಂದ್ರ ಹೆಗ್ಗಡೆಯವ್ರು ಬರ್ತಾಯಿದ್ದಾರೆ. ಇವತ್ತಿನ ಎಲ್ಲ ಫಂಕ್ಷನ್ನು ಎಲ್ಲ ವಿಜೃಂಭಣೆ ನಡೀತದೆ. ನೀವೆಲ್ಲ ಅದನ್ನು ಎಲ್ಲ ಪ್ರಚಾರ ವೇದಿಕೆಗೂ ಪ್ರಸ್ತುತಪಡಿಸಬೇಕಂತ ಕೇಳ್ಕೊತಾ ಇದ್ದೀವಿ.
ಶ್ರೀ ಸೋಮೇಶ್ವರ ಸ್ವಾಮಿ ಬಗ್ಗೆ ಮತ್ತೊಬ್ರು ಸಾರ್ವಜನಿಕರು ಮಾತಾಡ್ತಾರೆ. ಇವರು ಟ್ರಸ್ಟಿ ಕೂಡ ಆಗಿದ್ದಾರೆ.
ನಾನು ರಾಜಶೇಖರ ಅಂತೇಳಿ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟಿಗಳಲ್ಲಿ ನಾನು ಒಬ್ಬ. ಇದು ಸುಮಾರು ನಮ್ಮ ಸ್ನೇಹಿತರಾದಂಥ ಶಿವರಾಜ್ ಅವರು ಹೇಳಿದಾಗೆ 700-800 ವರ್ಷಗಳ ಹಿಂದೆ ಸ್ಥಾಪಿತವಾದ ಒಂದು ಐತಿಹ್ಯ ದೇವಾಲಯ. ನಾವೇನು ನರಸೀಪುರ ಈ ಗ್ರಾಮದ ಮೂಲ ಜನ ನರಸೀಪುರದ ಕಡೆ ಜನ, ಅಲ್ಲಿಂದ ಬಂದಂಥ ಜನ. ಇಲ್ಲಿ ಆಗ ಚಾಲುಕ್ಯರ ಸೋಮವರ್ಮ ಅಂತೇಳಿ ಸೋಮದೇವರಾಯರ ಅವನ ಹೆಸರಿನಲ್ಲಿ ಸುಮಾರು ಕಡೆ ಸೋಮೇಶ್ವರ ದೇವಸ್ಥಾನಗಳನ್ನ ಸ್ಥಾಪಿಸಿದ್ದಾರೆ. ಹಾಗೆ ನಮ್ಮೂರಿನಲ್ಲೂ ಆ ಕಾರ್ಯಕ್ರಮನ ಅವ್ರು ಮಾಡಿದರು. ಅದೇನೋ ಹಾಳಾಗಿರಲಿಲ್ಲ, ಭೂಮಿಲಿ ಸ್ವಲ್ಪ ಕುಸ್ತಿತ್ತು, 2 ಅಡಿ ಒಳಗಡೆ ಹೋಗಿತ್ತು. ಈ ಗರ್ಭಗುಡಿ ಶಿಥಿಲವಾಗಿತ್ತು. ಆ ಗರ್ಭಗುಡಿ ಶಿಥಿಲವಾಗಿರೋದ್ರಿಂದ ಗ್ರಾಮದ ಎಲ್ಲ ಸೇರಿ ನಮ್ಮ ಟ್ರಸ್ಟ್ಗೆ ಮೂಲವಾಗಿ 32 ಎಕರೆ ಒಂದು ಜಮೀನು, ಅದು ಸರ್ಕಾರದ ಊರ ಇದರಿಂದ ಎಸ್.ಎಂ. ಕೃಷ್ಣ ಅವರು ಆವಾಗ ಕೈಗಾರಿಕಾ ಮಂತ್ರಿಯಾಗಿದ್ದರು. ಆ ಕಾಲದಲ್ಲಿ ಈ ಟ್ರಸ್ಟ್ಗೆ ಆ ಜಮೀನನ್ನು ಮಾಡಿಸ್ಕೊಟ್ರು. ಅದು ಮೂಲ ಆದಾಯ ಆಗಿ ಈ ಏನು ಇವತ್ತು ದೇವಸ್ಥಾನ ಪುನರುತ್ಥಾನ ಆಗಿದೆ, ಇದಕ್ಕೆ ಕೈ ಜೋಡಿಸ್ತವರು ಮಂಜುನಾಥ ಟ್ರಸ್ಟ್ನವರು. ಅವಾಗ ನಾವು 23 ಲಕ್ಷ, ಆ ದೇವಾಲಯದ ಅಂದಾಜು ವೆಚ್ಚ 43 ಲಕ್ಷ, ಮೂಲ ದೇವಾಲಯದ ಅಂದಾಜು ವೆಚ್ಚ 43 ಲಕ್ಷ. ಈ ರಾಜಗೋಪುರ, ನವಗ್ರಹ ದೇವಸ್ಥಾನ ಇದೆಲ್ಲ ನಮ್ಮ ಗ್ರಾಮದವರೇ. ನಾವು ಎಲ್ಲೂ ಹೊರಗಡೆ ಯಾವುದೇ ಜನಗಳ ಹತ್ರ ಯಾರ ಹತ್ರನೂ ಕೈ ಚಾಚದೆ ನಮ್ಮೂರಿನವರ ಜನಗಳ ಹತ್ರನೇ, ನಮ್ಮೂರ ಹೆಣ್ಮಕ್ಳ ಮಕ್ಕಳ ಹತ್ರನೇ ದುಡ್ಡೆತ್ತಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದೀವಿ. ಇದು ಯಾವ ರಾಜಕೀಯ ವ್ಯಕ್ತಿಗಳ ಹತ್ರನೂ ನಾವು ಕೈ ಚಾಚಿಲ್ಲ. ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯಿಂದ 10,000 ರೂಪಾಯಿ 10 ಲಕ್ಷ ಕೊಡಬೇಕಾಗಿತ್ತು, ಅವ್ರು ಕೊಟ್ಟಿದ್ರು. ಮಂಜುನಾಥನ ಒಂದು ಅವರ ನೇತೃತ್ವ, ಆ ವೀರೇಂದ್ರ ಹೆಗ್ಗಡೆ ಅವ್ರ ನೇತೃತ್ವ, ಅವರು 10 ಲಕ್ಷ ಇದಕ್ಕೆ ವಿನಿಯೋಗ ಮಾಡಿದ್ರು. ನಮ್ದೆಲ್ಲ ಸೇರಿಸಿ ಅದು ಮಾಡಿದ್ರು. ಮೂಲ ವಿಗ್ರಹ ದೇವಸ್ಥಾನನ ಅವ್ರು ಮಾಡಿದ್ದು. ರಾಜಗೋಪುರ, ನವಗ್ರಹ ದೇವಸ್ಥಾನ ಇದು ನಮ್ಮೂರವರು, ನಮ್ಮೂರು ದಾನಿಗಳಿಂದ ನಿರ್ಮಾಣ ಆಗಿ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಇದಕ್ಕೆ ಇದರದೇ ಆದ ಐತಿಹ್ಯ ಇದೆ. ಈ ಐತಿಹ್ಯಕ್ಕೆ ಮೂಲ ಕಾರಣ ನಮ್ಮೂರಿಗೆ ಈ ದೇವರು ಒಕ್ಕಲು 45 ಗ್ರಾಮಗಳಲ್ಲಿ ವಾಸ ಮಾಡ್ತಾರೆ ಇದ್ದಾರೆ. ಆ ಒಕ್ಕಲತನದವರು ಇಲ್ಲಿ ಸಹಾಯ ಮಾಡಿದ್ದಾರೆ. ಅವ್ರು ಬಿಟ್ಟು ನಾವು ಇನ್ಯಾವ ರಾಜಕಾರಣಿಗಳ ಹತ್ರನೂ ದುಡ್ಡು ಕೇಳಿಲ್ಲ, ದುಡ್ಡು ವಸೂಲು ಮಾಡಿಲ್ಲ. ಎಲ್ಲೂ ಚಂದ ಚೀಟಿ ಎತ್ಕೊಂಡೋಗಿ ನಮ್ಮ ದೇವಸ್ಥಾನ ದುಡ್ಡು ಕೊಡಿ ಅಂತ ನಾವೆಲ್ಲೂ ಕೇಳಿಲ್ಲ. ಅದು ನಮ್ಮ ಮಾರಿಗುಡಿಲೂ ಮಾಡಿದ್ದೀವಿ, ಹಿಂದೆ ಇದರಲ್ಲೂ ಮಾಡಿದ್ದೀವಿ. ಇದು ನಮ್ಮ keelara ಗ್ರಾಮದ ಒಂದು ಶಕ್ತಿ ಅಂತ ಹೇಳ್ದೋ ಮಾರಮ್ಮನ, ಕಂಚಿನ ಮಾರಮ್ಮ ಅಂತ ನಮ್ಮ ಮೂಲ ದೇವರಿದ್ದಾರೆ. ಆ ದೇವಾಲಯ ಶಕ್ತಿ, ಸೋಮಪ್ಪನ ಶಕ್ತಿ, ಇವೆಲ್ಲ ಸೇರಿ ನಾವೆಲ್ಲೂ ಏನೂ ಕೇಳ್ದಂಗೆ ಒಂದು ವರ್ಷದಲ್ಲಿ ನೀವು ಮಂಡ್ಯ ಜಿಲ್ಲೆಯಲ್ಲಿ ಆಗಲಿ ಎಲ್ಲೇ ಆಗಲಿ ಒಂದು ವರ್ಷದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರೋ ಕಥೆಗಳು ಕೇಳಿಲ್ಲ. ಹತ್ತಾರು ವರ್ಷ ಆಗ್ಯಾವೆ. ಆದ್ರೆ ನಾವು ಒಂದೇ ವರ್ಷದಲ್ಲಿ ರಾಜಗೋಪುರ, ನವಗ್ರಹ ದೇವಸ್ಥಾನ, ಮೂಲ ದೇವಸ್ಥಾನ ಎಲ್ಲನೂ ಸ್ವಚ್ಛ ಮಾಡಿ ಇನ್ನೂ ಏನೇನೋ ಕಾರ್ಯಕ್ರಮಗಳಿವೆ. ಅದಕ್ಕೆ ನಮ್ಮೂರು ಭಕ್ತಾದಿಗಳೇ ಸಹಕಾರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಒಂದನೇ ಹೇಳ್ತಾ, ನಿಮ್ಮ ಪ್ರಚಾರ ನಮ್ಮಲ್ಲಿ ನಾವು ಸ್ವಾಭಿಮಾನ ಇರಬೇಕು. ಆ ಸ್ವಾಭಿಮಾನ ಇದ್ರೆ ಏನಾದರೂ ಸಾಧಿಸ್ಬೇಕು ಅನ್ನೋದಕ್ಕೆ ಇವೇ ಸಾಕ್ಷಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
keelara ಮತ್ತು ನಮ್ಮ ಶೇಖರ್ ಅವರು ಹೇಳ್ದಂಗೆ ಏನು 45 ಗ್ರಾಮದಲ್ಲಿ ನಮ್ಮೂರಿಂದ ಈ ದೇವರಿಗೆ ಸಂಬಂಧಪಟ್ಟವ್ರು ನೆಲೆಸಿದ್ದಾರೆ. ಅವ್ರು ಒಡಗೂಡಿ ಅಲ್ಲಿರ್ತಕ್ಕಂಥ ಟ್ರಸ್ಟ್ನವರು ಭಾಳ ಹೆಚ್ಚಿನ ಜವಾಬ್ದಾರಿ ತಗೊಂಡು ಎಲ್ಲರನ್ನು ವಿಶ್ವಾಸ ತಗೊಂಡು ಈ ಒಂದು 3 ಕೋಟಿ ಮೊತ್ತದ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ರದ್ದು ಎಲ್ಲರಿಗೂ ನಮ್ಮ keelara ಗ್ರಾಮಸ್ಥರಿಗೆ ಮತ್ತು ಇದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಎಲ್ಲ ಅಕ್ಕಪಕ್ಕದ ಗ್ರಾಮಗಳಿಗೂ ಒಂದು ಹೆಮ್ಮೆಯ ವಿಚಾರ. ದೇವರು ಇವರಿಗೆಲ್ಲ ಒಂದು ಸದ್ಬುದ್ಧಿ, ಒಂದು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ಈಗ ಜನತಾ ಶಿಕ್ಷಣ ಟ್ರಸ್ಟ್ನ ವಿಜಯಾನಂದ್ ಸರ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಅಮ್ಮ. ಏನು ಇವತ್ತಿನ ದಿವಸ, ಇವತ್ತು ಸೇರಿ 4 ದಿವಸ ನಮ್ಮ ಶ್ರೀ ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತು ಮೊದಲನೇ ದಿವಸ ಮೀಸಲು ನೀರು ನಮ್ಮ ಗ್ರಾಮದ ಹೆಣ್ಮಕ್ಳು ಈಗ ತರ್ತಾರೆ. ತದಾನಂತರ ನಾಳೆ ನಾಳಿದ್ದು ಪೂಜೆ ಕೈಂಕರ್ಯಗಳಿರುತ್ತೆ. 19ನೇ ತಾರೀಕು ಬೆಳಿಗ್ಗೆ 5:45ಗೆ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಕ್ಕೆ 10:30 ಗಂಟೆಗೆ ಅಂದು 19ನೇ ತಾರೀಕು ಸೋಮವಾರದಂದು ಮಠಾಧೀಶರುಗಳು ನಮ್ಮ ನಿರ್ಮಲಾನಂದ ಶ್ರೀಗಳು ಹಾಗೂ ಜಗದ್ಗುರು JSS ಮಠದ ಶ್ರೀಗಳು ಇಬ್ಬರೂ ಆಗಮಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ನಮ್ಮ keelara ಗ್ರಾಮಕ್ಕೆ ಆಗಮಿಸಿ ಭಗವಂತ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಕೀಲಾರದ ರಾಧಾಕೃಷ್ಣ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರಮ್ಮ.
ಸರ್, ಈ ದೇವಸ್ಥಾನದ ಬಗ್ಗೆ ತುಂಬ ಹೇಳ್ತಾ ಇದ್ದಾರೆ, 700 ವರ್ಷ ಹಳೇದು ಅಂತ ಅಂದ್ಬಿಟ್ಟು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈಗಾಗಲೇ ನಾನು ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಮೊನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಇದು ಸೋಮೇಶ್ವರ ಸ್ವಾಮಿ ಸುಮಾರು 750 ವರ್ಷಗಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಚಾಲುಕ್ಯರ ಕಾಲದಲ್ಲಿ ಇದು ನಿರ್ಮಾಣವಾಗಿತ್ತು ಅನ್ನೋ ಒಂದು ಪ್ರತೀತಿ ಇಲ್ಲಿದೆ. ಭಾಳ ದಿನಗಳಿಂದ ನಮ್ಮ ಊರಿನಲ್ಲಿ ಕಂಚಿನ ಮಾರಮ್ಮ ಮತ್ತು ಸೋಮೇಶ್ವರ ಸ್ವಾಮಿಯ ಅನುಗ್ರಹ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಗ್ರಾಮಸ್ಥರ ಮೇಲೆ ಪ್ರಭಾವವನ್ನು ಬೀರಿದೆ. ಇವತ್ತು ಅದು ಜೀರ್ಣೋದ್ಧಾರ ಕೆಲಸ ಸುಮಾರು ಒಂದು ವರ್ಷಗಳ ಹಿಂದೆ ನಾವೆಲ್ಲ ಕೈಗೆತ್ತಿಕೊಂಡು ಗ್ರಾಮಸ್ಥರು ಭಾಳ ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿದ್ದೇವೆ. ಇವತ್ತು ಅದರ ಧಾರ್ಮಿಕ ವಿಧಿವಿಧಾನಗಳಿಂದ ದಿನಾಂಕ 19ರ ಸೋಮವಾರ ಬೆಳಿಗ್ಗೆ ಸ್ವಾಮಿಯ ದರ್ಶನವನ್ನು ನಾವೆಲ್ಲ ಪಡೀತಾ ಇದ್ದೇವೆ. ನವೀಕೃತ ದೇವಸ್ಥಾನದ ವಿನ್ಯಾಸವನ್ನು ಸಹ ನಾವು ಸೋಮವಾರ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ದಿವ್ಯ ಶ್ರೀ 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 ಬಾಲ ಗಂಗಾಧರ ಸ್ವಾಮೀಜಿಯವರ ಪರಮಪೂಜ್ಯ ಅವರ ಆಶೀರ್ವಾದದೊಂದಿಗೆ ನಿರ್ಮಲಾನಂದ ಮಹಾಶ್ರೀಗಳು ಇದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೊದಲನೇ ದಿವಸ ಗಂಗೆ ತರುವಂತಹ ಕೆಲಸ ಮತ್ತು ಆವರಣವನ್ನು ಶುಚಿಗೊಳಿಸಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶುರು ಮಾಡ್ತಾ ಇದ್ದೇವೆ ಇವತ್ತು.
ನಾನು ಈ ಗ್ರಾಮದ ಮುಖಂಡ, ಜೊತೆಗೆ ನಮ್ಮ ಟ್ರಸ್ಟಿ ಅಧ್ಯಕ್ಷರು ಇಷ್ಟೊತ್ತು ಹೇಳಿದ್ರಲ್ಲ, ಇದ್ರ ಜೊತೆಗೆ ಈ ಸ್ವಾಮಿ ವೈಶಿಷ್ಟ್ಯ ಅಂದರೆ ಗ್ರಾಮ ದೇವತೆ ಹಬ್ಬ ಆದಾಗ ಇಲ್ಲೇ ಕೊಂಡ ಬಂಡಿ ಮಾಡ್ತೀವಿ. ಮತ್ತು ಪ್ರತಿ ವರ್ಷ ಸಂಕ್ರಾಂತಿಲಿ ಧನುರ್ಮಾಸದ ಪೂಜೆ ತುಂಬ ಅದ್ಭುತವಾಗಿ ನಡೆಯುತ್ತೆ. ಇಲ್ಲಿ ಅರ್ಚಕರೆಲ್ಲ ತಾತ ಮುತ್ತಾನ್ಸೋನ್ ಕಾಲದಿಂದಲೂ ಪೂಜೆ ಮಾಡ್ಕೊಂಡು ತುಂಬ ಶುಭವಾಗಿ ನವರಾತ್ರಿ ಹಬ್ಬ ಎಲ್ಲ ತುಂಬ ಆಚರಣೆ ಮಾಡ್ತಿದ್ವಿ. ಇದಕ್ಕೆಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಅಮೇರಿಕಲ್ಲಿ ಇದ್ದವರು ಬಾಬು ಅವರು, ಅವರೆಲ್ಲ ಸಾಕಷ್ಟು ದೇಣಿಗೆ ಕೊಟ್ಟಿದ್ದಾರೆ. ನಮ್ಮ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಮಾಡ್ತೀವಿ ಆ ನವಗ್ರಹದಲ್ಲಿ. ಇವತ್ತು ಕೂಡ 3 ದಿವಸ ಅದ್ದೂರಿ ಇದಿದೆ. ತುಂಬ ಎಲ್ಲ ಪಕ್ಷಾತೀತವಾಗಿ ನಮ್ಮ ಶಾಸಕರು ಇರ್ಬೋದು, ರವಿಕುಮಾರು, ನಮ್ಮ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ಕೇಂದ್ರದ ಮಂತ್ರಿ, ಎಲ್ಲರೂ ತುಂಬ ಚೆನ್ನಾಗಿ ಬರ್ತಿದ್ದಾರೆ. ತಮ್ಮೆಲ್ಲರೂ ಮಾಧ್ಯಮ ಮಿತ್ರರು ಕೂಡ ಇದನ್ನು 3 ದಿವಸ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ನಮ್ಮ ಟ್ರಸ್ಟಿಯವರು ಕೇಳ್ಕೊತಾ ಇದ್ವಿ. ನಮಸ್ಕಾರ ಎಲ್ಲರೂ.